ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ತುಂಬಾ ಜನ ವ್ಯೂವರ್ಸ್ ಹಲವು ದಿನಗಳಿಂದ ಕೇಳ್ತಿದ್ದಂತ ಒಂದು ಅಪ್ಡೇಟ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಇವತ್ತು ಕಂಪನಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ತುಂಬಾ ಜನ ನೋಡಿರ್ಬೋದು news ಅನ್ನ. ಇವತ್ತು ಬಂದಿರುವಂತ ಸುದ್ದಿ ಇದು. ನೋಡೋಣ, ಯಾವ ಕಂಪನಿ, ಏನ್ ಸುದ್ದಿ ಎಲ್ಲಾನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ನಮ್ಮ SMK ಗೆಳೆಯರ ಬಳಗ ಚಾನಲ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಂಜೆ 6 ಗಂಟೆಗೆ ಬರ್ತಾ ಇದೆ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ನಂತರ ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಇವತ್ತು news ಬಂದಿರೋದು ಯಾವ ಕಂಪನಿಗೆ ಸಂಬಂಧಪಟ್ಟಂತೆ ಅಂತ ನೋಡೋದಾದ್ರೆ, ಅದು IDFC first bank ಹಾಗೂ IDFC limited, ಈ ಎರಡು ಕಂಪನಿಗಳಿಗೆ ಸಂಬಂಧಪಟ್ಟಂತೆ. ಬಹುಶಃ 2023ರಲ್ಲಿ ಅಂದ್ಕೊಳ್ತೀನಿ, ಈ ಕಂಪನಿ ಮರ್ಜರ್ ಅನ್ನ ಅನೌನ್ಸ್ ಮಾಡಿತ್ತು. IDFC limited ಅನ್ನ IDFC first bank ಅಲ್ಲಿ ಮರ್ಜ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ಕಂಪನಿ. ಹಾಗೆ ಇತ್ತೀಚೆಗೆ NCLT approval ಅನ್ನು ಕೂಡ ಕೊಟ್ಟಿತ್ತು ಈ ಮರ್ಜರ್ಗೆ. ಜೊತೆಗೆ RBI approval ಈಗಾಗಲೇ ಕೊಟ್ಟಿತ್ತು. ಎಲ್ಲ ಕೂಡ ಅಪ್ರೂವಲ್ ಸಿಕ್ಕಿದ್ವು. ಹಾಗಾಗಿ ಇವತ್ತು ಕಂಪನಿಯ ಬೋರ್ಡ್ ಮೀಟಿಂಗ್ ಇತ್ತು. ಬೋರ್ಡ್ ಮೀಟಿಂಗ್ ಅಲ್ಲಿ ಕಂಪನಿಯ ಬೋರ್ಡ್ ಕೂಡ ಅಪ್ರೂವಲ್ ಅನ್ನು ಕೊಟ್ಟಿದೆ. ಫೈನಲ್ ಪ್ರೊಸೀಜರ್ಸ್ ಅನ್ನ ಶುರು ಮಾಡಿದೆ. ಜೊತೆಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದ್ದಾವೆ ಕಂಪನಿಗಳು. ಇದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಂಡು ನಂತರ ಸ್ಟಾಕ್ ಗಳಿಗೆ ಬರೋಣ. ಹಾಗೆ IDFC limited IDFC first bank ಅಲ್ಲಿ ಮರ್ಜ್ ಆಗ್ತಿರೋದು. ಮುಂದಿನ ದಿನಗಳಲ್ಲಿ ನಮಗೆ ಬರೀ IDFC first bank ಮಾತ್ರ ನೋಡ್ಲಿಕ್ಕೆ ಸಿಗುತ್ತೆ. IDFC limited market ಇಂದ ಕಣ್ಮರೆಯಾಗುತ್ತೆ. ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, IDFC to merge with IDFC First Bank effective October 1. So October 1 ಇಂದ ಎಫೆಕ್ಟಿವ್ ಆಗ್ತಾ ಇದೆ ಈ ಮರ್ಜರ್. ಸೊ ನೋಡಬಹುದು, IDFC said its board approved the merger of IDFC FHCL with IDFC Limited effective September 30 and the merger of IDFC Limited with IDFC First Bank effective October 1. IDFC FHCL ಏನಿತ್ತು, ಇದನ್ನ IDFC ನಲ್ಲಿ ಫಸ್ಟ್ ಮರ್ಜ್ ಮಾಡ್ತಾರೆ. IDFC ನಂತರ IDFC first bank ಅಲ್ಲಿ ಮರ್ಜ್ ಆಗುತ್ತೆ. IDFC FHCL with IDFC Limited September 30 ಆಗಿರುತ್ತೆ ಡೇಟ್. ಇದು ಅನ್ಲಿಸ್ಟೆಡ್ ಎಂಟಿಟಿ IDFC FHCL. ಹಾಗಾಗಿ ಅಷ್ಟೇನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ನೀವು. IDFC limited ಮಾತ್ರ ಲಿಸ್ಟೆಡ್ ಎಂಟಿಟಿ, ಹಾಗೆ IDFC first bank ಕೂಡ. ಇದು ಅಕ್ಟೋಬರ್ 1ಗೆ ಜಾರಿಗೆ ಬರ್ತಾ ಇದೆ. ಹಾಗಾದ್ರೆ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ಯಾರಿಗೇನ್ ಸಿಗುತ್ತೆ, ಈ ವಿಚಾರ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್. ಡೇಟ್ಸ್ ಅನ್ನ ನಾವು ಈಗಾಗಲೇ ನೋಡಿದ್ವಿ. September 30, 2024 IDFC FHCL and IDFC ಲಿಮಿಟೆಡ್ಗೆ important ಆಗುತ್ತೆ. ನಂತರ October 1 IDFC Limited and IDFC First Bank important ಆಗುತ್ತೆ. ಅವತ್ತು ಮರ್ಜರ್ ಪ್ರೊಸೀಜರ್ ಆಗುತ್ತೆ. ಆದ್ರೆ ಷೇರುಗಳು ಇನ್ನೂ ಟ್ರೇಡ್ ಆಗ್ತವೆ. ಅಕ್ಟೋಬರ್ 1ಕ್ಕೇನು ಟ್ರೇಡಿಂಗ್ ಸ್ಟಾಪ್ ಆಗೋದಿಲ್ಲ, ಕಂಟಿನ್ಯೂ ಆಗುತ್ತೆ. ಮುಂದೆ ಸ್ಟಾಪ್ ಆಗುವಂತ ಡೇಟ್ ಕೂಡ ಅನೌನ್ಸ್ಮೆಂಟ್ ಮಾಡುತ್ತೆ ಕಂಪನಿ. ಅದಕ್ಕೆ ಮುಂಚೆ ರೆಕಾರ್ಡ್ ಡೇಟ್ ಅನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ರೆಕಾರ್ಡ್ ಡೇಟ್ ನೋಡಬಹುದು, ಅಕ್ಟೋಬರ್ 10, 2024 ರೆಕಾರ್ಡ್ ಡೇಟ್ ಆಗುತ್ತೆ. ನೋಡಬಹುದು, the record date for determining IDFC share holders eligible for share allotment in IDFC First Bank is October 10, 2024. So ಯಾರ ಪೋರ್ಟ್ಫೋಲಿಯೋದಲ್ಲಿ ಅಕ್ಟೋಬರ್ 10ನೇ ತಾರೀಕು IDFC limited ನ ಷೇರುಗಳಿರುತ್ತೋ ಅವರಿಗೆ IDFC first bank ನ ಷೇರುಗಳು ಸಿಗುತ್ತೆ. ಇನ್ ಕೇಸ್ ತುಂಬಾ ಜನ ಪ್ರಶ್ನೆ ಮಾಡಬಹುದು, ನನ್ನ ಹತ್ರ IDFC first bank ಇದೆ, ನನ್ಗೇನಾದ್ರೂ ಸಿಗುತ್ತಾ ಅಂತನ. ಖಂಡಿತ ಇಲ್ಲ, ನಿಮ್ಗೆ ಝೀರೋ. ನಿಮ್ಮ ಹೋಲ್ಡಿಂಗ್ ಏನಿದೆ ಅದು ಇದ್ದೇ ಇರುತ್ತೆ. ಬಟ್ ಈ ಮರ್ಜರ್ ಇಂದ ನಿಮ್ಗೇನು ಸಿಗೋದಿಲ್ಲ. ಇನ್ ಕೇಸ್ IDFC limited ನಿಮ್ಮ ಪೋರ್ಟ್ಫೋಲಿಯೋದಲ್ಲಿದ್ರೆ ಅವರುಗಳಿಗೆ IDFC first bank ನ ಷೇರುಗಳು ಸಿಗುತ್ತೆ. ಸೊ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. IDFC limited share ನಿಮ್ಮ ಪೋರ್ಟ್ಫೋಲಿಯೋದಲ್ಲಿದ್ರೆ ನಿಮಗೆ IDFC first bank ನ ಷೇರುಗಳು ಸಿಗುತ್ತೆ. ಅದು ಅಕ್ಟೋಬರ್ 10ನೇ ತಾರೀಕು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿದ್ರೆ. ಹಾಗಾದ್ರೆ ಯಾವ ರೇಷಿಯೋದಲ್ಲಿ ಸಿಗುತ್ತೆ? ಸೊ ಎಕ್ಸ್ಚೇಂಜ್ ರೇಷಿಯೋ ಏನಿದೆ ಅಂತ ನಾವು ನೋಡಿದ್ರೆ ನೋಡಬಹುದು, IDFC shareholders will receive 155 equity shares of ₹10 each in IDFC First Bank for every 100 equity shares of ₹10 each they hold in IDFC. ಅಂದ್ರೆ ಇನ್ ಕೇಸ್ ನಿಮ್ಮ ಹತ್ರ 100 IDFC limited ನ ಷೇರುಗಳಿದ್ರೆ ನಿಮಗೆ 155 IDFC first bank ನ ಷೇರುಗಳು ಸಿಗುತ್ತೆ. ಅಗೇನ್ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. 100 IDFC limited ನ ಷೇರುಗಳಿದ್ರೆ 155 IDFC bank ನ ಷೇರುಗಳು ಸಿಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಈ ಶೇರ್ ಇದ್ರೆ, 111 ರೂಪಾಯಿ ಟ್ರೇಡ್ ಆಗ್ತಿದೆ, ಈ ಶೇರು 100 ಶೇರ್ ಇದ್ರೆ IDFC first bank 74 ರೂಪಾಯಿ ಟ್ರೇಡ್ ಆಗ್ತಿರುವಂತ ಸ್ಟಾಕ್ ನ 155 ಷೇರುಗಳು ಸಿಗುತ್ತೆ, ಅಕಾರ್ಡಿಂಗ್ ಟು ಮರ್ಜರ್ ಪ್ಲಾನ್ ಅಥವಾ ರೇಷಿಯೋ. ಹಾಗೆ ಪೋಸ್ಟ್ ಅಮಾಲ್ಗಮೇಷನ್ ಚೇಂಜಸ್ ನೋಡಬಹುದು. IDFC FHCL and IDFC Limited will be dissolved without being wound up. ಈ ಎರಡು ಕಂಪನಿಗಳು ಡಿಸಾಲ್ವ್ ಆಗುತ್ತೆ. IDFC first bank ಮಾತ್ರ ಉಳ್ಕೊಳ್ಳುತ್ತೆ. IDFC FHCL and IDFC Limited ಎರಡು ಕೂಡ ಇರೋದಿಲ್ಲ. ನಂತರ office of directors, key managerial personnel and statutory auditors ಇವರೆಲ್ಲ ಏನಿದ್ದಾರೆ, IDFC FHCL ಆಗ್ಬೋದು ಅಥವಾ IDFC limited ಆಗ್ಬೋದು, ಎಲ್ಲಾನು ಕೂಡ ವೆಕೇಟ್ ಆಗ್ತಾರೆ. ಅಂದ್ರೆ ಅವರ ಟೆನ್ಯೂರ್ ಅಲ್ಲಿಗೆ ಎಂಡ್ ಆಗುತ್ತೆ. ಅವರ ಮುಂದೆ ಕಂಪನಿಯಲ್ಲಿ ಯಾವುದೇ ರೀತಿಯ ಪೊಸಿಷನ್ ಅನ್ನ ಹೊಂದಿರೋದಿಲ್ಲ. ಹಾಗೆ IDFC first bank ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಲ್ಲ. ನೋಡ್ಬೋದು ನೀವು ಇಲ್ಲಿ, no changes in directors or management of IDFC First Bank. So ಇಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. IDFC limited ನ ಬೋರ್ಡ್ ವೆಕೇಟ್ ಆಗುತ್ತೆ. ಹಾಗೆ formalities for cancelling RBI registration certificates for IDFC FHCL and IDFC as NBFCs will be initiated. ಅಂದ್ರೆ ಈ ಎರಡು ಕಂಪನಿಗಳಿಗೆ NBFC registration ಇದೆ. ಸೊ ಅದಕ್ಕೆ ವೇರಿಯಸ್ ಪ್ರೊಸೀಜರ್ಸ್ ಇರುತ್ತೆ RBI ಇಂದ ಕ್ಯಾನ್ಸಲೇಷನ್ ಮಾಡ್ಕೊಳ್ಳಿಕ್ಕೆ. ಸೊ ಅದನ್ನ ಪ್ರೊಸೀಜರ್ ಶುರು ಮಾಡುತ್ತೆ ಬ್ಯಾಂಕ್. ನಂತರ RBI ಈಗಾಗಲೇ ಅಪ್ರೂವಲ್ ಅನ್ನು ಕೊಟ್ಟಿದೆ IDFC IDFC first bank merger ಗೆ ಸಂಬಂಧಪಟ್ಟಂತೆ. ಶೇರ್ ಹೋಲ್ಡರ್ಸ್ ಕೂಡ ಅಪ್ರೂವಲ್ ಅನ್ನು ಕೊಟ್ಟಿದ್ದಾರೆ. NCLT ಕೂಡ ಈಗಾಗಲೇ ಅಪ್ರೂವಲ್ ಅನ್ನು ಕೊಟ್ಟಿದೆ. ಹಾಗೆ CCI approval ಅನ್ನು ಕೊಟ್ಟಿದೆ. ಅದು ಯಾವಾಗ ನೋಡಬಹುದು, ಅಕ್ಟೋಬರ್ 17ರಲ್ಲಿ ಅಪ್ರೂವಲ್ ಅನ್ನು ಕೊಟ್ಟಿದೆ. ಅಂದ್ರೆ 2023 ಅಕ್ಟೋಬರ್ 17. ಹಾಗೆ RBI ಇಂದ ಅಪ್ರೂವಲ್ ಡಿಸೆಂಬರ್ 27, 2023ರಲ್ಲಿ ಸಿಕ್ಕಿದೆ. ಸೊ ಇವೆಲ್ಲನೂ ಕೂಡ ಸಾಕಷ್ಟು ಪ್ರೊಸೀಜರ್ ಇರುತ್ತೆ. ಮರ್ಜರ್ ಅಂದ ತಕ್ಷಣ ಇಮಿಡಿಯೇಟ್ಲಿ ಆಗೋದಲ್ಲ, ತುಂಬಾನೇ ಟೈಮ್ ತಗೊಳುತ್ತೆ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡಬಹುದು. ಹಾಗಾದ್ರೆ ಯಾಕೆ ಈ ಮರ್ಜರ್ ಅನ್ನ ಮಾಡ್ತಿದ್ದಾರೆ? ಆ ವಿಚಾರವಾಗಿ ಬ್ಯಾಂಕ್ ಹೇಳ್ಕೊಂಡಿರುವಂತಹ ಮಾತುಗಳನ್ನೇ ನಾವು ನೋಡೋದಾದ್ರೆ, the merger will lead to the simplification of the corporate structure of IDFC Financial Holding Company, IDFC Limited and IDFC First Bank by consolidating them into a single entity and will help streamline the regulatory compliances of these entities. ಅಂದ್ರೆ ಒಂದು ಎಂಟಿಟಿ ಆದ್ರೆ ಕಾರ್ಪೊರೇಟ್ ಸ್ಟ್ರಕ್ಚರ್ ಸಿಂಪ್ಲಿಫೈ ಆಗುತ್ತೆ. ಅದನ್ನ ಅಂದ್ರೆ ಆಪರೇಷನ್ ಸ್ಟ್ರೀಮ್ ಲೈನ್ ಮಾಡೋದು ಕೂಡ ಈಸಿ ಆಗುತ್ತೆ. ಹಾಗಾಗಿ ನಾವು ಒಂದು ಎಂಟಿಟಿ ಆಗಿ ಮಾಡ್ತಿದೀವಿ ಅಂತ ಈ ಹಿಂದೆ ಹೇಳ್ಕೊಂಡಿತ್ತು. ಸೊ ಅದನ್ನ ನೀವಿಲ್ಲಿ ನೋಡಬಹುದು. ಸೊ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅಕ್ಟೋಬರ್ 10 ರೆಕಾರ್ಡ್ ಡೇಟ್ ಆಗಿರುತ್ತೆ. ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ IDFC limited ಶೇರುಗಳಿರುತ್ತೋ ಅವರಿಗೆ IDFC first bank ನ ಶೇರುಗಳು ಸಿಗುತ್ತೆ. 100 ಶೇರುಗಳಿದ್ರೆ 155 ಶೇರುಗಳು ಸಿಗುತ್ತೆ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ IDFC first bank ಇತ್ತು ಅಂತಂದ್ರೆ ನಿಮ್ಗೆ ಏನು ಸಿಗೋದಿಲ್ಲ. ಓನ್ಲಿ IDFC share ಹೋಲ್ಡರ್ಸ್ಗೆ ಮಾತ್ರ ಸಿಗುತ್ತೆ, IDFC first bank share holders ಅಲ್ಲ. ಸೊ ನಂತರ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, 55,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 21% ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ 74% ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಅಂದ್ರೆ 2015ರಲ್ಲಿ ಈ ಕಂಪನಿ ಎಲ್ಲಿಂದ ಶುರುವಾಗಿತ್ತೋ ಅಲ್ಲೇ ಇದೆ ಅಂತಾನೆ ಹೇಳ್ಬೋದು. 70ರ ರೇಂಜ್ ಅಲ್ಲೇ ಶುರುವಾಗಿತ್ತು, 70ರ ರೇಂಜ್ ಅಲ್ಲೇ ಇದೆ ಈಗಲೂ ಕೂಡ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಅದರಲ್ಲೂ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಬಂದಿದೆ. ಅಲ್ಲಿಂದ ಕೆಳಗಡೆ ಬಂದಿದೆ, ಮತ್ತೆ ಮೇಲೆ ಬಂದಿದೆ ಅಷ್ಟೇ ಇಲ್ಲಿವರೆಗಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅನ್ನೋದನ್ನ ನಾವು ನೋಡೋದಾದ್ರೆ, 2017ರಿಂದ ಡೇಟಾ ಇದೆ ನೋಡಬಹುದು. 8500ರಿಂದ ಶುರುವಾಗಿ 9000, 12,000, 16,000, ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು 21ರಲ್ಲಿ 15,900, ಮತ್ತೆ 22ರಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡ್ತು 17,000, 22,000, 30,000, 32,000. ಸೊ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ರೆವಿನ್ಯೂ ವೈಸ್. ರೆವಿನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲಿ 1000 ಕೋಟಿ 880, ಇಲ್ಲಿ ಮೈನಸ್ ಆಗೋಯ್ತು ನೋಡಬಹುದು. 2 ವರ್ಷ ಮೈನಸ್ ಅಲ್ಲಿ ಇತ್ತು. ನಂತರ 483, 132, 2400, 2900, 2800. ಫ್ಲಕ್ಚುಯೇಷನ್ಸ್ ಇದೆ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ಹಾಗಾಗಿ ನಾವು ಚಾರ್ಟ್ ಅಲ್ಲೂ ಕೂಡ ಕನ್ಸಿಸ್ಟೆನ್ಸಿಯನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಸೊ ಇನ್ ಕೇಸ್ ಇಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ, revenue wise okay, decent performance ಇದೆ. ಬಟ್ ನೆಟ್ ಪ್ರಾಫಿಟ್ ವೈಸ್ ನೋಡಿದ್ರೆ ಫ್ಲಕ್ಚುಯೇಷನ್ಸ್ ತುಂಬಾನೇ ಇದೆ. ಕೆಲವು ಕಡೆ ಮೈನಸ್, ಕೆಲವು ಕಡೆ ಪ್ಲಸ್, ಕೆಲವು ಕಡೆ ತುಂಬಾ ಡೌನ್. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗಾಗಿ ಕಂಪನಿಯ ಚಾರ್ಟ್ ಕೂಡ ಆ ರೀತಿನೇ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಯಾವ ರೀತಿ ಡೌನ್ ಫಾಲ್ ಇದೆ, ಕಂಪನಿಯ ಚಾರ್ಟ್ ಅಲ್ಲೂ ಕೂಡ ಅದೇ ರೀತಿ ಡೌನ್ ಫಾಲ್ ಇದೆ. ರಿಟರ್ನ್ ಆನ್ ಇಕ್ವಿಟಿ ಬಂದ್ರೆ ಅಂತ ದೊಡ್ಡ ನಂಬರ್ಸ್ ಇಲ್ಲ, ಇತ್ತೀಚೆಗೆ ಇಂಪ್ರೂವ್ ಆಗ್ತಾ ಇದೆ, ಅದನ್ನ ಅಬ್ಸರ್ವ್ ಮಾಡಬಹುದು. ಇಲ್ಲಿ CAGR ಅಲ್ಲಿ ಒನ್ ಇಯರ್ ಅಲ್ಲಿ ಡೌನ್ ಇದೆ. 3 ಇಯರ್, 5 ಇಯರ್ಸ್ ಒಳ್ಳೆ ನಂಬರ್ ಇದೆ, ಪರವಾಗಿಲ್ಲ, ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನಂತರ ಪ್ರಾಫಿಟ್ ಗ್ರೋತ್ ಅಲ್ಲಿ 3 ಇಯರ್ಸ್, 5 ಇಯರ್ಸ್ ಚೆನ್ನಾಗಿದೆ, ಬಟ್ TTM ಅಲ್ಲಿ ಸ್ವಲ್ಪ ಡೌನ್ ಆಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನಾವು ನೋಡಿದ್ವಲ್ಲ, ರೆವಿನ್ಯೂ ವೈಸ್ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಿದೆ. ಹಾಗಾಗಿ ಅಲ್ಲೇನು ಸಮಸ್ಯೆ ಇಲ್ಲ. ಇಲ್ಲಿ ಸೇಲ್ಸ್ ಗ್ರೋತ್ ಚೆನ್ನಾಗಿದೆ, ಬಟ್ ಪ್ರಾಫಿಟ್ ಕನ್ಸಿಸ್ಟೆನ್ಸಿಯನ್ನ ಮೇಂಟೈನ್ ಮಾಡಬೇಕಾಗುತ್ತೆ ಕಂಪನಿ. ಅಂದ್ರೆ NPS avoid ಮಾಡಬೇಕಾಗುತ್ತೆ. ಹಾಗೆ ಪ್ರಾವಿಷನಿಂಗ್ ಅನ್ನ ಕಂಟ್ರೋಲ್ ಮಾಡ್ಕೊಂಡ್ರೆ ಖಂಡಿತ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 35% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs around 20% holding ಇಟ್ಟಿದ್ದಾರೆ. ಅರೌಂಡ್ 13% ಹೋಲ್ಡಿಂಗ್ ಅನ್ನ DIIs ಇಟ್ಟಿದ್ದಾರೆ. ಗವರ್ನಮೆಂಟ್ 3.5% ಹೋಲ್ಡಿಂಗ್ ಇಟ್ಟಿದೆ. ಹಾಗೆ ಪಬ್ಲಿಕ್ 28% ಹೋಲ್ಡಿಂಗ್ ಇಟ್ಟಿದ್ದಾರೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಬಟ್ ಪಬ್ಲಿಕ್ ಸ್ವಲ್ಪ ಜಾಸ್ತಿ ಇದ್ದಾರೆ ಕಂಪೇರ್ ಟು ಅದರ್ಸ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ನಿಮ್ಮ ಹತ್ರ ಏನಾದರೂ IDFC limited share ಇದ್ರೆ ಖಂಡಿತ 100ರ ಮಲ್ಟಿಪಲ್ಸ್ ಅಲ್ಲಿ ಇಟ್ಕೊಳ್ಳಿ. Because ಯಾವುದೇ ರೀತಿಯ ಸಮಸ್ಯೆಗಳಾಗಲ್ಲ.
ಟೈಮ್ಸ್ ಏನಾಗುತ್ತೆ, ಕಂಪನಿ ಕ್ಯಾಶ್ ಅಡ್ಜಸ್ಟ್ಮೆಂಟ್ ಮಾಡೋದಿಲ್ಲ. 100 ಶೇರ್ ಇದ್ರೆ ಕೊಡುತ್ತೆ, 99 ಇತ್ತು ಅಂದ್ರೆ ಸುಮ್ಮನೆ ಸಮಸ್ಯೆಗಳನ್ನು ಮಾಡ್ಕೊಳ್ಳೋದು ಬೇಡ. 99 ಇದ್ದಾಗ ಕೊಡ್ದಂಗಿರೋದಿಲ್ಲ, ಕೊಡ್ತಾರೆ, ಬಟ್ ಅಲ್ಲಿ ಕೆಲವೊಂದು ವ್ಯತ್ಯಾಸಗಳಾಗುತ್ತೆ. ಹಾಗಾಗಿ 99 ಇದ್ರೆ 100 ಮಾಡ್ಕೊಳ್ಳಿ, ಅಥವಾ 190 ಇದ್ರೆ ಇನ್ನೊಂದು ತಗೊಂಡು 200 ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ 90 ಮಾರಿ 100 ಇಟ್ಕೊಳ್ಳಿ. ಸೊ ಈ ರೀತಿ ಚೇಂಜಸ್ ಅನ್ನ ಮಾಡ್ಕೊಳ್ಳಿ. ನಾನು ರೆಕಮೆಂಡ್ ಮಾಡ್ತಿಲ್ಲ, ಬಟ್ ಸಿನಾರಿಯೋಸ್ ಹೇಳ್ತಾ ಇದ್ದೀನಿ ಅಷ್ಟೇ. 100 ಮಲ್ಟಿಪಲ್ಸ್ ಅಲ್ಲಿ ಇದ್ರೆ ಬೆಟರ್, ಬಟ್ ಮರ್ಜರ್ನ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ನಾವು ಒಂದ್ಸಲ ಲೆಕ್ಕಾಚಾರ ಮಾಡಿದ್ರೆ ಎಷ್ಟು ಆಗ್ಬೋದು ಅಂತ, ಸೊ 100 IDFC ಶೇರುಗಳಿದ್ರೆ 155 IDFC first bank ಸಿಗ್ತಾ ಇದೆ. ಸೊ 111 ಇಂಟು 100 ಅಂದ್ರೆ 11,000 ಚಿಲ್ಲರೆ ಆಗುತ್ತೆ, 11,100 ಆಯ್ತು. IDFC 74 into 155 ಅಂದ್ರೆ 11,470 ಆಯ್ತು. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಇದೆ, ಅಂತ ಬಿಗ್ ಡಿಫರೆನ್ಸ್ ಏನಿಲ್ಲ ಅಂತ ಹೇಳ್ಬೋದು ಸ್ಟಾಕ್ ಪ್ರೈಸ್ ಅಲ್ಲಿ. ಅಂತ ಬಿಗ್ ಚೇಂಜಸ್ ಏನಾಗೋದಿಲ್ಲ. ಹಂಗ್ ನೋಡಿದ್ರೆ IDFC ಸ್ವಲ್ಪ ಜಾಸ್ತಿ ಇದೆ, ಅರೌಂಡ್ ₹300. ಬಟ್ ಸೋಮವಾರದ ಸೆಷನ್ ಅಲ್ಲಿ ಬಹುಶಃ ಇದು ಅಡ್ಜಸ್ಟ್ ಕೂಡ ಆಗ್ಬೋದು. ಯಾಕಂದ್ರೆ ನಾವು ಹಿಂದೆ ಸಾಕಷ್ಟು ಕಂಪನಿಗಳ ಅಮಲ್ಗಮೇಷನ್ ಆದಾಗ ನೋಡಿದೀವಿ, ಆ ಅಡ್ಜಸ್ಟ್ಮೆಂಟ್ ರೇಷಿಯೋ ಏನಿರುತ್ತೆ ಆ ರೇಷಿಯೋಗೆ ಅಡ್ಜಸ್ಟ್ ಆಗ್ಬಿಡುತ್ತೆ ಸ್ಟಾಕ್ ಪ್ರೈಸ್ ಕೂಡ ಮಾರ್ಕೆಟ್ ಅಲ್ಲಿ. ಸೊ ವ್ಯತ್ಯಾಸ ಇನ್ ಕೇಸ್ ಇಲ್ಲಿ ಜಾಸ್ತಿ ಇದೆ ಅಂದ್ರೆ ಇಲ್ಲಿ ಡೌನ್ ಆಗಿ ಅಲ್ಲಿ ಅಪ್ ಆಗ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಕೆಲವು ಸಲ ನೋಡ್ಲಿಕ್ಕೆ ಸಿಕ್ಕಿದೆ ಈ ಹಿಂದಿನ ಮರ್ಜರ್ ಗಳನ್ನ ನೋಡಿದಾಗ. ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಆಶ್ಚರ್ಯ ಪಡುವಂತದ್ದು ಏನಿರೋದಿಲ್ಲ. ಬಟ್ ಮರ್ಜರ್ಗೋಸ್ಕರ ಬೈ ಮಾಡಕ್ ಹೋಗ್ಬೇಡಿ ಸ್ಟಾಕ್ ಅನ್ನ. ಕಂಪನಿ ಬಗ್ಗೆ ಸ್ಟಡಿ ಮಾಡಿ, ನಿಮ್ಗೆ ಅಲ್ಲಿ ಏನಾದ್ರು ಪಾಸಿಟಿವ್ಸ್ ಇದೆ ಅಂದ್ರೆ ಖಂಡಿತ ಡಿಸೈಡ್ ಮಾಡಬಹುದು. ತುಂಬಾ ಜನ ಸ್ಟಾಕ್ ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಬೈ ಮಾಡ್ತಾರೆ. ಖಂಡಿತ ಸ್ಟಾಕ್ ಪ್ರೈಸ್ ನೋಡಿ ಯಾವತ್ತು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ. ಕಂಪನಿಗಳ ಫಂಡಮೆಂಟಲ್ಸ್ ಅನ್ನ ನೋಡಿ. ನಾವೀಗ ತಾನೇ ನೋಡಿದ್ವಲ್ಲ, ಕಂಪನಿಯ ಪರ್ಫಾರ್ಮೆನ್ಸ್ ರೆವಿನ್ಯೂ ವೈಸ್ ಚೆನ್ನಾಗಿದೆ, ಬಟ್ ಪ್ರಾಫಿಟ್ ವೈಸ್ ನೋಡಿದ್ರೆ ತುಂಬಾನೇ ಫ್ಲಕ್ಚುಯೇಷನ್ಸ್ ಇದೆ. ಆ ಫ್ಲಕ್ಚುಯೇಷನ್ಸ್ ಗೆ ತಕ್ಕಂತೆ ಇಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇದೆ. ಅಲ್ಲಿ ಏನಾದ್ರು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದ್ರೆ ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಇರ್ತಾ ಇತ್ತು. ಅಲ್ಲಿ ವೇರಿಯೇಷನ್ಸ್ ಆಗಿರೋದ್ರಿಂದನೇ ಇಲ್ಲೂ ಕೂಡ ಇದೇ ರೀತಿ ವೇರಿಯೇಷನ್ಸ್ ಕಾಣ್ತಾ ಇರೋದು. ಹಾಗಾಗಿ ಕಂಪನಿಗಳ ಬಿಸ್ನೆಸ್ ಅನ್ನ ಕಾನ್ಸಂಟ್ರೇಟ್ ಮಾಡಿ, ಜೊತೆಗೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ, ಎಸ್ಪೆಷಲಿ ಪ್ರಾವಿಷನಿಂಗ್ ಅಂಡ್ NPS ನೋಡಿ. ಅಲ್ಲೇನಾದ್ರೂ ಪಾಸಿಟಿವ್ಸ್ ಇದೆ, ಕಂಟಿನ್ಯೂಸ್ 3-4 ಕ್ವಾರ್ಟರ್ ಅಲ್ಲಿ ಇಂಪ್ರೂವ್ ಆಗ್ತಿದೆ ಅಂದ್ರೆ ಆಗ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.